ಸ್ನೇಹಿತರೆ, ನಿಮಗೆ ಕುರುಕುರೆ ಅಂದ್ರೆ ಇಷ್ಟ ಆದ್ರೆ ಈ ವಿಡಿಯೋನ ತಪ್ಪದೆ ನೋಡಿ, ಯಾಕಂದ್ರೆ ನಾನು ಇದರ ಡರ್ಟಿ ಸೀಕ್ರೆಟ್ ಅನ್ನ ಹೇಳ್ತೀನಿ. ಇದು ನಿಮ್ಗೆ ಬರೀ ಕ್ಯಾನ್ಸರ್ ಅಲ್ಲ, ನಿಮ್ಮ ಲಿವರ್ ಕಿಡ್ನಿಯನ್ನ ಮಾತ್ರ ಹಾಳು ಮಾಡಲ್ಲ, ಕೊರೋನಾನು ಕೊಡ್ಬೋದು. ಅದು ಹೇಗೆ ಅನ್ನೋದನ್ನ ಹೇಳ್ತೀನಿ, ಬನ್ನಿ. ಈ ಕರಿದ ತಿಂಡಿ ತಿಂದ್ರೆ ಕೊರೋನಾ ಪಕ್ಕ. ನೋಡಿ, ನಾನು ರಾಘವೇಂದ್ರ ಫುಡ್ ಪ್ರಾಡಕ್ಟ್ ಅನ್ನುವಂಥ ಈ ಶೆಡ್ ಒಳಗಿದ್ದೀನಿ. ಇದು ಅಕ್ಷರಶಃ ಯಾವ ಕಾರಣಕ್ಕೂ ಯಾವ ಮೂಲೆಯಲ್ಲೂ ನೋಡಿದ್ರೂ ಕೂಡ ಆಹಾರ ತಯಾರುವ ಇಂಡಸ್ಟ್ರಿ ತರ, ತಯಾರಿಸುವ ಇಂಡಸ್ಟ್ರಿ ತರ ಕಾಣಿಸಲ್ಲ. ಯಾವುದೇ ಒಂದು ಆಹಾರ ಪದಾರ್ಥ ತಯಾರು ಮಾಡುವಾಗ ಮಿನಿಮಮ್ ಆಗಿ ಒಂದಿಷ್ಟು ಸ್ವಚ್ಛತೆಯನ್ನ ಕಾಪಾಡಬೇಕು. ಇಲ್ಲಿ ಆ ಮಿನಿಮಮ್ ಕೂಡ ಇಲ್ಲ ನೋಡಿ. ಇವರ ನೆಲ ನೋಡಿ, ಎಲ್ಲ ಹಾಗೆ ಮಣ್ಣೆಲ್ಲ ಇದು ಬರುತ್ತೆ, ಈ ರೀತಿ ಎಲ್ಲ ಬಂದು ಅದರ ಮೇಲೇನೆ ಒಂದು ಮಿನಿಮಮ್ ಪ್ಲಾಸ್ಟಿಕ್ ಕವರ್ ಇಲ್ಲದೆ ಕೂಡ ಹಾಕ್ಬಿಟ್ಟಿದ್ದಾರೆ. ಇದನ್ನ ನಾಳೆ ನಾವು ಇದನ್ನೇ ತಟ್ಟೆಗೆ ಹಾಕೊಂಡು ತಿನ್ನೋದಂತೆ. ಅದರ ಜೊತೆ ಮಣ್ಣು, ಕಸ, ಜನರ ಕಾಲಿನ ಕೊಳಕು, ಅವ್ರು ಎಲ್ಲೆಲ್ಲಿಂದಲೋ ನಡ್ಕೊಂಡು ಬಂದಿರ್ತಾರೆ, ಹಂಗೆ ಒಳಗ್ ಬಂದ್ಬಿಡ್ತಾರೆ. ಆ ಕೊಳಕನ್ನ ಈ ರಾಶಿ ಮೇಲೆ ಹಾಕ್ತಾರೆ. ಇದನ್ನ ತುಂಬಾ ಕಲರ್ಫುಲ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಿಂತೀವಿ ನಾವು. ಆದ್ರೆ ನಮ್ಗೇನು ಸಿಗುತ್ತೆ? ಇದ್ರ ಜೊತೆಗೆ ಒಂದಿಷ್ಟು ರೋಗಗಳು ಫ್ರೀಯಾಗಿ ಸಿಗುತ್ತೆ. ಇವರು ನಿಜವಾಗ್ಲೂ ಕೂಡ ತುಂಬಾನೇ ಜಾಗ್ರತೆ ವಹಿಸಬೇಕಿತ್ತು. ಯಾಕಂದ್ರೆ ಲಾಕ್ಡೌನ್ ಸಂದರ್ಭದಲ್ಲೂ ಕೂಡ ಇಂಥ ಕಾಂಡಿಮೆಂಟ್ಸ್ ಅನ್ನ ಮಾರಕ್ಕೆ ಅವಕಾಶ ಕೊಡಲಾಯಿತು. ಬೇಕರಿ ಐಟಮ್, ಎಲ್ಲಾ ಬೇಕರಿ ಐಟಮ್ಗಳನ್ನ ಮಾರಕ್ಕೆ ಅವಕಾಶ ಮಾಡಿಕೊಟ್ರು. ಆದ್ರೆ ಈ ಒಳಗೆ ಫುಡ್ ಇಂಡಸ್ಟ್ರಿ ಒಳಗೆ ಯಾವ ರೀತಿ ಕೊಳಕಾಗಿ ನೀತಿ ನಿಯಮಗಳನ್ನ ಬ್ರೇಕ್ ಮಾಡ್ಕೊಂಡು ಆಹಾರ ತಯಾರು ಮಾಡ್ತಾರೆ ಅನ್ನೋದನ್ನ ನೋಡಕ್ಕಾಗಿಲ್ಲ. ಯಾಕಂದ್ರೆ ಲಾಕ್ಡೌನ್ ಟೈಮಲ್ಲಿ ಎಲ್ಲಾ ಆಹಾರ ಅಧಿಕಾರಿಗಳು ಇಂಥ ನೋಡಿ, ಆಹಾರ ಅಧಿಕಾರಿಗಳು ಅವರು ಬ್ಯುಸಿ ಆಗಿದ್ರು, ಇವರನ್ನ ಯಾರು ಚೆಕ್ ಮಾಡಕ್ಕಾಗಿಲ್ಲ. ಇವರು ಈ ಕಿಲ್ಲರ್ ಕಲರ್ ಬಳಸ್ಕೊಂಡು ಈ ರೀತಿ ಸ್ವಚ್ಛತೆ ಇಲ್ಲದೆ ಕೊಳಕು ಕೊಳಕಾಗಿ ಆಹಾರ ತಯಾರಿಸಿ ಜನರ ಜೀವದ ಜೊತೆ ಚಲ್ಲಾಟ ಆಡ್ತಿದ್ದಾರೆ. ದೊಡ್ಡ ದೊಡ್ಡ ರೋಗಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಂಥ ಕೊಳಕಿನ ಮಧ್ಯೆ ಕೊರೋನಾ ಯಾವ ಲೆಕ್ಕ? ಲೈಸೆನ್ಸ್ ಇಲ್ಲ, ನಿಯಮಕ್ಕೆ ಬೆಲೆನೇ ಇಲ್ಲ. ನೋಡಿ, ಒಂದು ಆಹಾರ ಪದಾರ್ಥ ತಯಾರು ಮಾಡ್ಬೇಕಾದ್ರೆ ಸಾಕಷ್ಟು ನಿಯಮಗಳಿರ್ತವೆ. ಒಂದು ಸ್ವಚ್ಛತೆ, ಇನ್ನೊಂದು ಏನೇನು ಆಹಾರ ತಯಾರು ಹಾಕಬೇಕು ಅದಕ್ಕೆ ಫುಡ್ ಕಲರು ಅದು ಇದೆಲ್ಲ, ಫುಡ್ ಕಲರ್ ಎಲ್ಲ ನೋಡಿದ್ವಿ. ಇನ್ನು ಹಿಟ್ಟು, ಇವರು ಅದನ್ನು ಹೇಗೆ ಕೆಳಗೆ ಇಟ್ಟಿರ್ತಾರೆ ಅಂದ್ರೆ ಹಿಟ್ಟನ್ನ ಒಂದು ಚೂರು ಸ್ವಚ್ಛತೆ ಇರಲ್ಲ ನೋಡಿ, ಈ ರೀತಿ ಕೊಳಕು ಕೊಳಕಾಗಿ ಹಿಟ್ಟನ್ನು ಇಟ್ಬಿಡ್ತಾರೆ. ಇದರಲ್ಲಿ ಇಲಿ ಬರಲಿ, ಜಿರಳೆ ಬರಲಿ, ಏನೇ ಬಂದು ಸೇರಿದ್ರು ಕೂಡ ಯಾರೂ ಕೇಳೋರು ಇರಲ್ಲ. ನೋಡಿ ಎಷ್ಟು ಕೆಟ್ಟದಾಗಿ ಕೊಳಕಾಗಿ ಇಟ್ಟಿರ್ತಾರೆ. ಒಂದು ನೋಡಿ ಈ ಪಕ್ಕದಲ್ಲಿ ಇಲ್ಲಿ ನೋಡಿ, ಇದು ಆಚೆ ಇದಿದೆ, ಆ ಕಡೆ ಒಂದು ದಂಡೆ ಇಲ್ಲ, ಗೋಡೆ ಇಲ್ಲ, ಏನಿಲ್ಲ. ಈ ಕಡೆಯಿಂದ ಹಾವು ಬಂದು ಇಲಿ ಬಂದು ಏನೇ ಬಂದರೂ ಕೂಡ ಇಲ್ಲಿ ಯಾರೂ ಕೇರ್ ಮಾಡಲ್ಲ. ಆ ಹಿಟ್ಟನ್ನ ಓಪನ್ ಓಪನ್ ಆಗಿ ಈಗ ಇಟ್ಟಿರ್ತಾರೆ ಈ ರೀತಿ. ಆಮೇಲೆ ಅದನ್ನ ಮತ್ತೆ ಆಹಾರ ತಯಾರು ಮಾಡುವಂತ ಇದಕ್ಕೆ ಹಾಕ್ತಾರೆ ಇವರು. ಈ ರೀತಿ ಅಂದ್ರೆ ಒಟ್ಟು ಜನರ ಬಗ್ಗೆ ಜನರು ಇದನ್ನು ತಿನ್ನೋ ಆಹಾರ ಅಂತ ತಿಳ್ಕೊಳ್ಳೋದಿಲ್ಲ. ಏನೋ ಒಟ್ಟು ಒಂದು ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಅನ್ನು ಕೂಡ ಇದಕ್ಕಿಂತ ಚೆನ್ನಾಗಿ ತಯಾರು ಮಾಡ್ತಾರೆ. ಆದ್ರೆ ಇವರು ಅಷ್ಟು ಕೊಳಕಾಗಿ ಆಹಾರ ಪದಾರ್ಥವನ್ನ ತಯಾರು ಮಾಡ್ತಿದ್ದಾರೆ. ನಿಜವಾಗ್ಲೂ ನಮ್ಗೆ ಭಯ ಅನಿಸುತ್ತೆ.